ಎಲ್ಲೋ ಕೂತ್ಕೊಂಡು ಯಾರ್ದೋ ಒಬ್ಬ ಹೆಣ್ಣು ಮಗಳಿಗೆ ಬೇಕು ಬೇಕಾದಂಗೆ ನೀನು ನಿನ್ನ ಅಶ್ಲೀಲ ಫೋಟೋಗಳನ್ನು ಅಥವಾ ನಿನ್ನ ಪ್ರೈವೇಟ್ ಪ್ಲೇಸ್ಗಳನ್ನು ಕಳಿಸ್ಕೊಂಡು ನಾನಿದ್ದೀನಿ ಬಾ, ಅವೆಲ್ಲ ಯಾಕೆ ಮಾಡಬೇಕು?
ಅದನ್ನು ಯಾಕೆ
ಯಾಕಂದರೆ ಅದು ಕೂಡ ಎಲ್ಲ ಒಬ್ಬರು ಮನೋವೈದ್ಯರು ಹೇಳ್ತಾ ಇದ್ರು, ಆ ರೀತಿ ಅಶ್ಲೀಲ ಸಂದೇಶವನ್ನು ಕಳಿಸೋದು ಕೂಡ ಅದು ಒಂಥರ ರೇಪ್ ಇದ್ದಂಗೆ ಅಂತ ಹೇಳ್ತಾರೆ. ಈ ರೀತಿಯ ಮನಸ್ಥಿತಿ ಉಳ್ಳವರಿಗೆ ಏನು ಹೇಳ್ತೀರಾ ಮೇಡಮ್?
ನಾನು ನಿಮಗೆ ಒಂದು ಕಂಪ್ಲೇಂಟ್ ಕಾಪಿನ ಕಳಿಸ್ತೀನಿ. I have said these comments is nothing but a mental rape ಅಂತಲೇ ಹೇಳಿದ್ದೀನಿ. ಹಾಗೆ ಅಂತಲ್ಲ, ಬಟ್ ರೇಪ್ಗೆ are you going to kill that man? ಹನ್ನೊಂದು ಜನ ಸೇರಿಕೊಂಡು ಸಾಯಿಸೋದು ಸಾವ, ಅಥವಾ ಕತ್ತಿನ ಪಟ್ಟಿ ಹಿಡ್ಕೊಂಬಂದು ಪೊಲೀಸ್ ಲಾಕಪ್ಪಲ್ಲಿ ಕೊಟ್ಟು ಅದನ್ನು ಸೊಸೈಟಿಲಿ ಒಂದು ಮಾದರಿಗೆ ಆಗಂಗೆ ಶಿಕ್ಷೆ ಕೊಡಿಸೋದು ಸರಿನಾ? ನಾನು ಕಮೆಂಟ್ ಮಾಡೋದು ಯಾವತ್ತೂ ಸರಿ ಅಂತ ಹೇಳಿಲ್ಲ. ಓಕೆ, ಈಗ ಅವ್ರ ಅವರಲ್ಲಿ ಕೆಲವು ಹುಡುಗರು ಅಶ್ವಿನಿ ಮ್ಯಾಮ್ ಬಗ್ಗೆ ಕಮೆಂಟ್ ಮಾಡಿದ್ರಲ್ಲ, ಅದು ಸರಿನಾ? ನೀವು ಹೇಗೆ ಗ್ರೇಡೇಷನ್ ಮಾಡ್ತೀರಾ? ಅಥವಾ ಅವ್ರ ಬಗ್ಗೆ ಯಾರಾದರೂ ಒಂದು ಮಾತಾಡಿದ ತಕ್ಷಣ ಅವ್ರ ಕಡೆಯವ್ರು ಶುರು ಹಚ್ಕೋತಾರಲ್ಲ, ಯಾಕೆ ಅವ್ರ ಹೆಣ್ಮಕ್ಳಲ್ವಾ? ನೀವು ಮಾಡೋ ಹೆಣ್ಮಕ್ಳು ಇವಾಗ ಎಕ್ಸಾಂಪಲ್ಲು, ಅದು ಯಾರೋ ಗೌಡ್ತಿರ್ದೇನೋ ಗಲಾಟೆ ಆಗಿತ್ತು ಅನಿಸುತ್ತೆ, ಹೋಗೇ ಬಾರೆ ಅಂತನೇನೋ ಅವ್ರ ಕಡೆ ಹುಡುಗರು ಹೇಳ್ತಾ ಇರೋದು, ಅವ್ರು ಮಾಡಿರಲಿಲ್ಲ. ಹುಡುಗರೆಲ್ಲ ಸಿಕ್ಕಾಪಟ್ಟೆ ಹೋಗೋ ಬಾರೋ ಏನೋ ಅವರೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡಿಬಿಟ್ಟಿದ್ರು. ಅವ್ರು ಕೆಲವರೆಲ್ಲ ಪ್ರೊಫೈಲ್ನ ಕ್ಲೋಸ್ ಮಾಡಿಬಿಟ್ರು, ಯಾಕೆ ಅವ್ರ ಹೆಣ್ಮಕ್ಳಲ್ವಾ ಅವ್ರು?
ಅದೀಗ ನೀವು ಕೇಳಿದ್ರು ಕರೆಕ್ಟಾಗಿದೆ. ಅಶ್ವಿನಿ ಮೇಡಮ್ ಸಂಬಂಧಪಟ್ಟಂತೆ ಒಂದು ಸ್ಟೇಟಸ್ ಹಾಕಿದಾಗ ಯಾರೋ ಒಬ್ಬರು ಕೂತ್ಕೊಂಡು, ಆಗ ಆ ಸಂದರ್ಭದಲ್ಲಿ ದರ್ಶನ್ ಅವ್ರ ಧ್ವನಿನೇ ಎತ್ತಲಿಲ್ಲ, ನೋಡ್ರಪ್ಪ ಹಂಗೆಲ್ಲ ಮಾಡಬಾರ್ದು ಅಂತ ಏನು ಹೇಳಲೇ ಇಲ್ಲ.
ಅಲ್ಲ, ಯಾಕೆ ನಿಮಗೆ ಬೇರೆಯವ್ರ ಹೆಣ್ಮಕ್ಳು ಹೆಣ್ಮಕ್ಳಲ್ಲ, ನಿಮಗೆ ಇಷ್ಟ ಆದರೆ ಮಾತ್ರ ಅವ್ರ ಹೆಣ್ಮಕ್ಳು ಅಂತ ಏನಕ್ಕೆ ಅನಿಸುತ್ತೆ? ನಾನು ಕೇಳ್ತಾ ಇರೋದು ಅವರ ಫ್ಯಾನ್ಸೇ ಆಗಲಿ ಅವ್ರನ್ನ ಪ್ರೀತಿಸ್, ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ದರ್ಶನ್ ಬಗ್ಗೆ ಪ್ರೀತಿ ಯಾರಿಗೂ ಕಮ್ಮಿ ಇಲ್ಲ, ಗೌರವ ಇದೆ. ಆದರೆ ನಿಮ್ಮ ಬಗ್ಗೆ ಕಾಳಜಿ ಏನಕ್ಕೆ ಕಮ್ಮಿ ಆಗ್ತಾ ಇದೆ ಅಂದರೆ ನೀವು ಅವ್ರ ಬಗ್ಗೆ, ನೀವು ನಿಮ್ಮ ಬಗ್ಗೆನೇ ವಿಕೋಪಕ್ಕೆ ಹೋಗ್ತಾ ಇದ್ದೀರಾ. ಅದು ಕಾಳಜಿ ಅನ್ನೋದು, ಪ್ರೀತಿ ಅನ್ನೋದು ಭಯ, ಅಯ್ಯೋ ಬೇಡಪ್ಪ ಇವನು ದೂರ ಇರೋಣ, ಈ ಥರ ತಿರುಗ್ತಾ ಇದೆ. So don't look at it as ಯಾವಾಗ್ಲೂ ಪ್ಲಸ್ಸು ಮೈನಸ್ ಅನ್ನೋದಲ್ಲ, ಜೀವನ is all about grey. So shut up and listen. If there is a grey, ನಿಮ್ಮ ಕೈಲಿದೆ, ಅದಕ್ಕಿನ್ನ ಒಂಚೂರು ಬಿಳಿ ಹಾಕಿ ಆ ಗ್ರೇನ ಲೈಟ್ ಮಾಡ್ಕೋತೀರಾ, ಅಥವಾ ಈ ಅಂತ ಕಪ್ಪು ಇದ್ಬಿಟ್ಟು ಅದನ್ನು ಕರ್ರಗೆ ಮಾಡ್ಕೋತೀರಾ, ನಿಮ್ಮ ಕೈಯಲ್ಲಿದೆ. ನೀವು ಮಾಡೋದನ್ನು ಇದು ಹೆಂಗಿದೆ ಅಂದರೆ, ಮೊಸರು ತಿನ್ಬಿಟ್ಟು ಮೇಕೆ ಮೂತಿಗೆ ಒರೆಸಿದ್ರು ಅಂದಂಗಿದು. ಅವ್ನು ಯಾವನೋ ಕಮೆಂಟ್ ಮಾಡಿದಾಗ ನಿಮ್ಗೆ ಅನ್ನಿಸ್ಲಿಲ್ವ ಅವರು ಕಂಡವ್ರು ಹೆಣ್ಮಕ್ಳು ಅಂತ? ಓಕೆ, ನೀವು ಯಾವುದೋ ಹೆಣ್ಮಕ್ಳ ಬಗ್ಗೆ ಮಾತಾಡಿದ ರೀತಿದ್ದೀರಲ್ಲ, ಇನ್ನೊಬ್ಬರು ಮನೆ ಮುರಿದಾಗ ಅದು ನಿಮ್ಗೆ ಅರ್ಥ ಆಗಲ್ವಾ? ನಮಗೆ ಬೇಕಾಗಿರೋ ಹಂಗೆ ಕನ್ವೀನಿಯೆಂಟ್ ನ್ಯಾಯ ಮಾತಾಡೋದು ಬೇಡ. ಅಶ್ವಿನಿಯವರಾಗ್ಬೋದು, ಗೌಡ್ತೀರಾಗ್ಬೋದು, ಯಾರವಳು ಪವಿತ್ರ ಗೌಡ ಆಗಿರ್ಬೋದು, ಯಾರೇ ಆಗಿರ್ಬೋದು, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳೇ. ನಮ್ಮ ಸ್ಥಾನ ನಾವು ಉಳಿಸ್ಕೋತೀವಿ. ಈಗ ಎಕ್ಸಾಂಪಲು, ಅಶ್ವಿನಿಯವರು ಬೇಕಾದರೆ ಹೆಂಗೆ ಬೇಕೋ ಅದನ್ನು ರಚ್ಚರಾದಂತ ಮಾಡ್ಬೋದಾಗಿತ್ತಲ್ಲ, ಅದು class. You could have also handled it the same way.
ಊಟ ಅನ್ನೋದು ಎಲ್ರಿಗೂ ಬಡಿಸ್ತಾರೆ. ಯಾರು ಫೋರ್ಕಲ್ಲಿ ತಿಂತಾರೆ, ಯಾರು ಕೈಯಲ್ಲಿ ತಿಂತಾರೆ, ಯಾರು ಚಲ್ಕೊಂಡು ತಿಂತಾರೆ, ಯಾರು ಹಿಂಗೆಲ್ಲ ಮಾಡ್ಕೊಂಡು ತಿಂತಾರೆ, ಅದೆಲ್ಲ ನಮ್ಮ ನಮ್ಮ ಕಲ್ಚರ್ ಅಪ್ಬ್ರಿಂಗಿಂಗ್ ತೋರಿಸುತ್ತೆ. So how you treated the problem shows where you come from. ಈಗ ಅವ್ರದ್ದಾದಮೇಲೆ ಗೌಡ್ತಿ ಪ್ರಾಬ್ಲಮ್ ಆಯಿತು, ಕೆಟ್ಟ ಕೆಟ್ಟದಾಗಿ ಹೆಣ್ಮಕ್ಳ ಬಗ್ಗೆ ಬರೆದ್ರು, ಯಾಕೆ ನಿನ್ನ ಗಂಡ ನಿಂಗೆ ಮಾಡಲ್ವೇನೆ, ಇದೆಲ್ಲ ಒಂದು ಮಾತಾ? ಅವಾಗ ನಿಮ್ಗೆ ಅನ್ನಿಸ್ಲಿಲ್ವಾ ಹೆಣ್ಮಕ್ಳು ಅಂತ? ಅವಾಗ ನಿಮ್ಗೆ ಜ್ಞಾಪಕ ಬರಲಿಲ್ವಾ ಅವ್ರ ಗಂಡ ಇವ್ರನ್ನ ಯಾವ ಮಟ್ಟಕ್ಕೆ ಇವ್ರಿಗೆ ಹಿಡ್ತಾ ಹಾಕ್ಬೋದು, ಕಡಿವಾಣ ಹಾಕ್ಬೋದು, ಇನ್ನೊಂದು ಹೆಣ್ಣುಮಗು ಸ್ವಾತಂತ್ರ್ಯ ಎಷ್ಟು ಹೊರಟೋಗ್ಬೋದು ಅನ್ನೋದು ನಿಮ್ಗೆ ಹೆಣ್ಮಕ್ಳು ಅನ್ನೋದು ಜ್ಞಾಪಕ ಬರಲಿಲ್ವಾ? ಈಗ ಮಾತ್ರ ರೇಣುಕಾಚಾರಿ ಕೆಟ್ಟದಾಗಿರೋ ಫೋಟೋ ಕಳಿಸಿದ್ದೇನೆ ಅನ್ನೋದ ಎಲ್ಲನೂ ವೈರಲ್ ಮಾಡ್ತಿದ್ದೀರ. ನಾಲ್ಕು ಮೆಸೇಜ್ ವೈರಲ್ ಮಾಡಿ, ಆ ಪ್ರೈವೇಟದ್ದು ಬೇಡ, ಅದು ಬಿಟ್ಟು ಬೇರೆ ಎಲ್ಲ ವೈರಲ್ ಮಾಡಿ ನೋಡೋಣ. ಅಥವಾ ಸುಮ್ಮನೆ ಊಹಾಪೋಹಾಲ್ಲಿ ಹೇಳ್ತಾ ಇದ್ದೀರಾ? ಕರೆಕ್ಟು, ರೇಣುಕಾಸ್ವಾಮಿ ಇದೆ ತಪ್ಪು, ಇದು ಶುರುವಾಗಿದ್ದು ಅಲ್ಲಿಂದಾನೇ. ಬಟ್ ಕೊಲೆ ಅಥವಾ ಈ ಥರ ಚಿತ್ರಹಿಂಸೆ ಅವನ ಶಿಕ್ಷೆನಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.